ರೈತರಿಗೆ ಆತ್ಮಗೌರವ ತಂದುಕೊಟ್ಟ ರೈತ ನಾಯಕ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರ ಕುರಿತ ಡೈರೆಕ್ಟ್ ಆಕ್ಷನ್ ಎಂಬ ನಾಟಕವನ್ನು ಸಹ್ಯಾದ್ರಿ ರಂಗತರಂಗ ಕಲಾವಿದರು ಜೂನ್ ಒಂಬತ್ತರಂದು ಸಂಜೆ ಆರು ಗಂಟೆಗೆ ಕುವೆಂಪು ರಂಗಮಂದಿರದಲ್ಲಿ ಅಭಿನಯಿಸಲಿದ್ದಾರೆ ಎಂದು ರೈತ ನಾಯಕ ಕೆ ಟಿ ಗಂಗಾಧರ್ ಹೇಳಿದರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರೈತ ಸಂಘ ಮತ್ತು ಹಸಿರು ಸೇನೆ ಸಹ್ಯಾದ್ರಿ ರಂಗತರಂಗ ಇವರ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ನಟರಾಜ್ ಹುಳಿಯಾರ್ ಬರೆದಿರುವ, ಕಾಂತೇಶ್ ಕದರಮಂಡಲಗಿ ನಿರ್ದೇಶಿಸಿರುವ ಡೈರೆಕ್ಟ್ ಆಕ್ಷನ್ ನಾಟಕವನ್ನು ಸಹ್ಯಾದ್ರಿ ರಂಗತಂಡದವರು ಅಭಿನಯಿಸಲಿದ್ದಾರೆ. ಇನ್ನು ಎಂ ಡಿ ನಂಜುಂಡಸ್ವಾಮಿ ಪಾತ್ರವನ್ನು ನಟ ಎಚ್ ಎಸ್ ನಾಗಭೂಷಣ್ ಅಭಿನಯಿಸಲಿದ್ದಾರೆ ಎಂದರು. ಇನ್ನು ಎಂ ಡಿ ನಂಜುಂಡಸ್ವಾಮಿ ಎಂದರೆ ರೈತರ ರೈತರ ನಾಯಕರೇ ಆಗಿದ್ದಾರೆ. ಸರ್ಕಾರದ ಅಧಿಕಾರಿಗಳನ್ನು, ಸರ್ಕಾರವನ್ನು ನಡುಗಿಸಿದ್ದವರು ಅವರು. ಸರ್ಕಾರದ ಜಪ್ತಿಗೆ ಅಧಿಕಾರಿಗಳ ಮನೆಯನ್ನೇ ಮರು ಜಪ್ತಿ ಮಾಡಿ ರಾಜಕಾರಣಿಗಳಲ್ಲಿ, ಅಧಿಕಾರಿಗಳಲ್ಲಿ ಕಂಪನ ಸೃಷ್ಟಿಸಿದವರು, ರೈತ ಸಮೂಹಕ್ಕೆ ದುಡಿದವರು. ಇಂತಹ ಮಹಾನ್ ನಾಯಕನ ಹೋರಾಟದ ಬದುಕನ್ನು ಡೈರೆಕ್ಟ್ ಆಕ್ಷನ್ ನಾಟಕ ಅನಾವರಣಗೊಳಿಸಲಿದೆ ಎಂದರು.
ಪ್ರೊಫೆಸರ್ ನಂಜುಂಡಸ್ವಾಮಿ ಇವರ ಜೀವನವನ್ನು ಆಧರಿಸಿರುವಂಥ ಒಂದು ನಾಟಕ ಪ್ರದರ್ಶನ ಇದೆ. ಈ ನಾಟಕವನ್ನು ಬರೆದಿರುವಂಥವರು ಶ್ರೀಯುತ ನಟರಾಜ್ ಹುಳಿಯಾರ್ರವರು. ಇದರ ನಿರ್ದೇಶನವನ್ನು ಶ್ರೀಯುತ ಕಾಂತೇಶ್ ಕದರಮಂಡಲಿ ಮಂಡಲಿಗೆಯವರು ಸಹ್ಯಾದ್ರಿ ರಂಗತರಂಗದ ವತಿಯಿಂದ ನೆರವೇರಿಸ್ತಾ ಇದ್ದಾರೆ. ಭಾನುವಾರ ಸಂಜೆ ಕುವೆಂಪು ರಂಗಮಂದಿರದಲ್ಲಿ ಆರೂವರೆಗೆ ಈ ನಾಟಕ ಪ್ರದರ್ಶನ ಇರುತ್ತೆ. ಈ ಬಗ್ಗೆ ತಮಗೆ ಮಾಹಿತಿ ಮತ್ತು ಅದರ ಪ್ರಚಾರವನ್ನು ತಾವೆಲ್ಲರೂ ಕೂಡ ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಮುಂದಿನ ಮಾತುಗಳನ್ನ ಶ್ರೀಯುತ ಗಂಗ್ ಶ್ರೀಯುತ ಕಾಂತೇಶ್ ಕದರಮಂಡಲಿಗೆಯವರು ಮಾತನಾಡಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಡೈರೆಕ್ಟ್ ಆಕ್ಷನ್ ನಾಟಕವನ್ನು ನಾವು ಶಿವಮೊಗ್ಗದ ಜನತೆಗೆ ಸಹ್ಯಾದ್ರಿ ರಂಗತರಂಗದಿಂದ ನೀಡ್ತಾ ಇದ್ದೇವೆ. ನಮ್ಮ ಜೊತೆಗೆ ಈ ಒಂದು ಕೆಲಸಕ್ಕೆ ರೈತ ಸಂಘ ಮತ್ತು ಹಸಿರು ಸೇನೆ ಕೈ ಜೋಡಿಸಿದೆ. ಈ ನಾಟಕವನ್ನು ಒಂಬತ್ತನೇ ತಾರೀಕು ಕುವೆಂಪು ರಂಗಮಂದಿರದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೇವೆ. ಇದು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಒಂದು ಜೀವನಯಾನ ಅಂತಲೂ ಕೂಡ ಹೇಳಬಹುದು. ಅವರು ತಮ್ಮ ಜೀವಿತದಲ್ಲಿ ಜೀವಿತಾವಧಿಯಲ್ಲಿ ಅನೇಕ ಚಳುವಳಿ ಹೋರಾಟಗಳನ್ನು ಮಾಡಿದ್ದು ಒಂದು ಬಹುದೊಡ್ಡ ಆಸ್ತಿ. ಹೋರಾಟ ಅಂತಕ್ಕಂಥ ಒಂದು ವಿಚಾರಕ್ಕೆ ಬಂದರೆ ಅವರ ಕೆಲಸ ಬಹಳ ದೊಡ್ಡ ಕೆಲಸ ಆಗಿದೆ. ಅಂತಹ ಹೋರಾಟಗಳನ್ನು, ಅವರ ಜೀವನವನ್ನು, ಅವರ ನೇರ ದಿಟ್ಟ ನಡೆನುಡಿಗಳನ್ನು ನಾವು ರಂಗದ ಮೇಲೆ ತರ್ತಾ ಇದ್ದೇವೆ. ಡಾಕ್ಟರ್ ಎಚ್ ಎಸ್ ನಾಗಭೂಷಣ್ರವರು ನಂಜುಂಡಸ್ವಾಮಿಯವರ ಪಾತ್ರವನ್ನು ವಹಿಸ್ತಾ ಇದ್ದಾರೆ.
ನಮ್ಮ ಸರ್ಕಾರಗಳನ್ನು ಕಿವಿ ಹಿಂಡಿ ಮಾತನಾಡಿಸೋರು ಬಹಳ ಕಡಿಮೆ. ಅದರಲ್ಲೂ ಸ್ವಾತಂತ್ರ್ಯದ ನಂತರ ನಮ್ಮ ದೇಶದಲ್ಲಿ ಏನೇನು ನಡೀತಾ ಇದ್ದಾವೆ, ರೈತರ ಕುರಿತು ಏನೇನು ಅನಾಹುತಗಳು ಜರುಗಿದ್ದಾವೆ ಅನ್ನೋದನ್ನು ನಂಜುಂಡಸ್ವಾಮಿಯವರು ಬಹಳ ಎಳೆ ಎಳೆಯಾಗಿ ಸರ್ಕಾರಗಳಿಗೆ ಮನ ಮುಟ್ಟಿಸ್ತಾ ಇದ್ದರು. ಅಂತಹ ಒಂದು ಧೀಮಂತ ಶಕ್ತಿಯ ನಾಟಕವನ್ನು ನಮ್ಮ ತಂಡ ಮಾಡ್ತಾ ಇರೋದು ನಮಗೂ ಕೂಡ ಬಹಳ ದೊಡ್ಡ ಹೆಮ್ಮೆ. ನಮ್ಮ ನಟರು ಎಲ್ಲರೂ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದ್ದಾರೆ. ಹಿರಿಯ ನಟರೆಲ್ಲರೂ ಭೂಮಿಕೆಗಳನ್ನು ನಿಭಾಯಿಸ್ತಾ ಇದ್ದಾರೆ. ನಮಗೇನು ಖುಷಿ ಅಂತಂದರೆ, ವ್ಯವಸ್ಥೆಯನ್ನು ಕಿವಿ ಹಿಂಡಿ ಮಾತನಾಡಿಸ್ತಕ್ಕಂಥ ಒಬ್ಬ ನಾಯಕ, ಅದರಲ್ಲೂ ರೈತ ಸಂಘಟನೆಯನ್ನು ಕಟ್ಟಿಕೊಂಡು ಅವರು ಮಾಡಿದ ಚಳುವಳಿಗಳು ಬಹಳ ಅಮೋಘವಾಗಿದ್ದವು. ಅವುಗಳನ್ನೆಲ್ಲ ಸ್ಟಡಿ ಮಾಡೋದಕ್ಕೆ ಮತ್ತು ಎಸ್ಪೆಷಲಿ ವಿದ್ಯಾರ್ಥಿ ಸಮೂಹಕ್ಕೆ ಇಂತಹ ಕೆಲಸಗಳು ಮುಟ್ಟಬೇಕಾಗಿರೋದು ಅನ್ನೋದು ನಮ್ಮ ಒಂದು ಕಳಕಳಿ. ಹಾಗೆಯೇ ಇವತ್ತಿನ ರೈತರು ಬಹಳ ಅಮಾಯಕರು. ಆ ರೈತ ಸಮೂಹ ಏನಿದಿಲ್ಲ.
ಸನ್ಮಿತ್ರರೇ, ಮೊದಲು ಈ ಸಭಾಂಗಣ ನೋಡಿ ನನಗೆ ಭಾರಿ ಅಂತ ನಾಟಕ ಅದು. ಅಂಥ ನಾಟಕವನ್ನು ಆಲೇ ಒಂದು ಸಾರಿ ನಾವು ಬೆಂಗಳೂರಿನ ತಂಡದಲ್ಲಿ ಕುವೆಂಪು ರಂಗಮಂದಿರದಲ್ಲಿ ಚಂದ್ರೇಗೌಡರ ನೇತೃತ್ವದಲ್ಲಿ ನಾವು ಆಚರಿಸಿದ್ವಿ. ಭಾಳ ಅದ್ಭುತವಾದಂಥ ಬೆಂಬಲ, ಗ್ರಾಮೀಣ ಜನರು ಬಂದು ಭಾಳ ಸಂತೋಷಪಟ್ಟರು. ಆದರೆ ನಗರದಲ್ಲಿ ಬಹಳ ಜನ ನನಗೆ ನನಗೆ ಒಡನಾಟ ಜಾಸ್ತಿ ಇರೋದ್ರಿಂದ ಗೆಳೆಯರು ತುಂಬ ಪ್ರಶ್ನೆ ಮಾಡಿದ್ರು, ಏನು ರೈತರಿಗೆ ಮಾತ್ರ ನಾಟಕ ನೋಡಿಸಿದ್ರಿ, ನಮಗಿಲ್ವಾ ಅನ್ನೋ ಭಾವನೆ ಇತ್ತು. ಆಗ ನಮ್ಮ ಸಹ್ಯಾದ್ರಿ ರಂಗತರಂಗ ಕಾಂತೇಶ್ ಕದ್ರಮಂಡಲ್ಗಿಯವರು ಮತ್ತು ನಮ್ಮ ನಾಗಭೂಷಣವರ ನೇತೃತ್ವದಲ್ಲಿ ನಾವು ಮಾಡ್ತೇವೆ ಸರ್, ನಾವೇ ಕಲಿತು ಆಡೋಣ ಅಂದರು. ಅವರೇ ಪ್ರಾಕ್ಟೀಸ್ ಮಾಡಿದ್ದಾರೆ, ಅವ್ರದ್ದೇ ತಂಡ ಇದೆ, ಭಾಳ ಅದ್ಭುತವಾಗಿದೆ. ಮೊನ್ನೆ ದಿವಸ ನಾನು ಸಂಪೂರ್ಣ ಅವರ ನಾಟಕದ ರಿಹರ್ಸಲನ್ನು ನೋಡಿದೆ, ಭಾಳ ಚೆನ್ನಾಗಿ ಬಂದಿದೆ. ಅಲ್ಲಿ ನಂಜುಂಡಸ್ವಾಮಿಯವರು ಸರ್ಕಾರವನ್ನು ಕುರಿತು ಮಾತಾಡ್ತಿದ್ದು, ನಂಜುಂಡಸ್ವಾಮಿಯವರು ಸಮಾಜವನ್ನು ಕುರಿತು ಮಾತಾಡ್ತಿದ್ದು, ನಂಜುಂಡಸ್ವಾಮಿಯವರು ಆಡಳಿತದ ಸಿಬ್ಬಂದಿ ಬಗ್ಗೆ ಕುರಿತು ಮಾತಾಡ್ತಕ್ಕಂಥ ಅನೇಕ ಘಟನೆಗಳು ಅಲ್ಲಿ ಬರುತ್ತೆ. ಅದು ನಡೆದಿದ್ದೆಲ್ಲ ಶಿವಮೊಗ್ಗದಲ್ಲೇ. ಡೈರೆಕ್ಟ್ ಆ್ಯಕ್ಷನ್ ಅಂತ ಶುರು ಮಾಡಿದ್ದೇ ಶಿವಮೊಗ್ಗದಲ್ಲಿ. ಅದು ನಾನು ನಾಟಕ ಬಂದಾಗ ಹೇಳ್ತೀನಿ, ಯಾಕೆಂದರೆ ನಿಮಗೆ ಸಮಯ ಅಲ್ಲಿ ಬೇರೆಯವ್ರು ಕಾಯ್ತಾ ಇರ್ತಾರೆ. ಡೈರೆಕ್ಟ್ ಆ್ಯಕ್ಷನ್ ಅಂತ ಹೇಳಿ ಶುರು ಮಾಡಿದ್ದೇನೆ. ಮೊಟ್ಟ ಮೊದಲು ಮಾಡಿದ್ದು.